ಉತ್ತರ ಪ್ರದೇಶದ ಶಹಜಾನ್ಪುರದಲ್ಲಿ ಹುಟ್ಟಿ ಕೆಲ ಪ್ರಭಾವಿ ವ್ಯಕ್ತಿಗಳ ಒಡನಾಟದಿಂದ ತನ್ನ ದುಶ್ಚಟಗಳಿಂದ ದೂರ ಬಂದು ಜೀವನದ ಗುರಿಯನ್ನು ದೇಶದ ಸ್ವಾತಂತ್ರ್ಯ ಎಂದು ತಿಳಿದು ಇಡೀ ತನ್ನ ಜೀವನ ಮತ್ತು ಬರಹಗಳನ್ನ ದೇಶಕ್ಕಾಗಿ ಮುಡಿಪಿಟ್ಟ ಕ್ರಾಂತಿಕಾರಿ ಕವಿ ರಾಮ್ ಪ್ರಸಾದ್ ಬಿಸ್ಮಿಲ್ ತನ್ನ ಜೀವನದ ಮೊದಲ ಘಟ್ಟವನ್ನ ದಾಟಿದ್ದ. ಆತನ ಗುರುವಿನಂತಿದ್ದ ಸೋಮದೇವ ಅವರ ನಿಧನ ಅವನಿಗೆ ಭರಿಸಲಾಗದ ದುಃಖವನ್ನುಂಟು ಮಾಡಿತ್ತು. ಕೂತಲ್ಲಿ ನಿಂತಲ್ಲಿ ಕಾಡುತ್ತಿದ್ದ ಗುರುವಿನ ಅಗಲಿಕೆ ಒಂದೆಡೆಯಾದರೆ, ಗುರು ಆತನಿಗೆ ಕೊಟ್ಟ ಸ್ವಾತಂತ್ರ್ಯ ಭಾರತದ ಕಲ್ಪನೆ ಆತನನ್ನ ಮತ್ತಷ್ಟು ಸಮಾಜಮುಖಿಯನ್ನಾಗಿ, ಸದಾ ಚಟುವಟಿಕೆಯಿಂದ ತುಂಬಿದವನನ್ನಾಗಿ ಮಾಡಿತ್ತು. ಹಾಗಾದರೆ ಹೇಗಿತ್ತು ರಾಮ್ ಪ್ರಸಾದ್ನ ಮುಂದಿನ ಜೀವನ? ಅವನಿಗೆ ದೊರೆತ ಹೊಸ ಸ್ನೇಹಿತರು ಯಾರು ಯಾರು? ಅವನು ಕಲಿತ ಜೀವನದ ಪಾಠಗಳೇನು? ಅವನ ಜೀವನದ ಮುಖ್ಯ ಘಟ್ಟಗಳಾವವು? ಅವನೇಕೆ ಯಮುನಾ ನದಿಯೊಳಕ್ಕೆ ಆ ರಾತ್ರಿ ಜಿಗಿದಿದ್ದ? ತಿಳಿಯೋಣ. ಅದಕ್ಕೂ ಮೊದಲು ಕುತೂಹಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ರಾಮ್ ಪ್ರಸಾದ್ ಈಗ ಸುಮಾರು 19-20 ವರ್ಷದ ಹುಡುಗ. 9ನೇ ತರಗತಿಯಲ್ಲಿ ಓದುತ್ತಿದ್ದ. ಶಹಜಾನ್ಪುರದ ಸೇವಾ ಸಮಿತಿಯಲ್ಲಿ ಆತ ಒಬ್ಬ ಉತ್ಸಾಹಿ ತರುಣ ಸ್ವಯಂ ಸೇವಕ. ಈ ಸಮಯದಲ್ಲಿ ಅಂದರೆ 1916ರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ತನ್ನ ವಾರ್ಷಿಕ ಅಧಿವೇಶನವನ್ನ ಲಕ್ನೋದಲ್ಲಿ ಮಾಡುವ ಪ್ಲಾನ್ ಮಾಡುತ್ತೆ. ಆಗ ಕಾಂಗ್ರೆಸ್ನಲ್ಲಿ ಎರಡು ಮುಖ್ಯ ಗುಂಪುಗಳಿದ್ದವು. ಉದಾರವಾದಿಗಳದ್ದು ಅಂದರೆ ಲಿಬರಲ್ಸ್ ಮತ್ತು ತೀವ್ರವಾದಿಗಳದ್ದು ಅಂದರೆ ಎಕ್ಸ್ಟ್ರೀಮಿಸ್ಟ್ಸ್. ಉದಾರವಾದಿಗಳಿಗೆ ಬ್ರಿಟಿಷ್ ಗವರ್ನಮೆಂಟ್ ವಿರುದ್ಧ ಯಾವುದೇ ಡೈರೆಕ್ಟ್ ಆಕ್ಷನ್ ಇಷ್ಟವಿರಲಿಲ್ಲ ಮತ್ತು ಇವರು ಭಾರತೀಯರ ಕಷ್ಟಗಳನ್ನ ಬ್ರಿಟಿಷ್ ಗವರ್ನಮೆಂಟ್ ಎದುರಿಗೆ ವಿವರಿಸುವುದರಿಂದ ಪರಿಹಾರ ಸಿಗಬಹುದೆಂದು ನಂಬಿದ್ದರು. ಇವರಿಗೆ ಬ್ರಿಟಿಷ್ ಗವರ್ನಮೆಂಟ್ ಭಾರತವನ್ನ ಆಳುವುದು ತಪ್ಪೆಂದು ತೋರುತ್ತಿರಲಿಲ್ಲ. ಅದೇ ತೀವ್ರವಾದಿಗಳ ಗುಂಪು ಸ್ವಾತಂತ್ರ್ಯಕ್ಕಾಗಿ ಸೆಣಸುವುದು ಅಗತ್ಯ ಎಂದು ನಂಬಿದ್ದರು ಮತ್ತು ಇವರ ಆದ್ಯತೆ ಪೂರ್ಣ ಸ್ವರಾಜ್ಯವಾಗಿತ್ತು. ತೀವ್ರಗಾಮಿಗಳ ನಾಯಕನಂತಿದ್ದ ಲೋಕಮಾನ್ಯ ತಿಲಕರೂ ಲಕ್ನೋ ಅಧಿವೇಶನಕ್ಕೆ ಬರುತ್ತಾರೆ ಎಂದು ತಿಳಿದ ಹಲವು ತೀವ್ರಗಾಮಿಗಳು ಲಕ್ನೋದಲ್ಲಿ ಒಟ್ಟುಗೂಡಿದರು. ಅವರ ಪೈಕಿ ರಾಮ್ ಪ್ರಸಾದ್ ಬಿಸ್ಮಿಲ್ ಕೂಡ ಒಬ್ಬರು. ಆದರೆ ರಿಸೆಪ್ಷನ್ ಕಮಿಟಿಯಲ್ಲಿ ಹಲವರು ಉದಾರವಾದಿಗಳೇ ಇದ್ದ ಕಾರಣ ತಿಲಕರ ಸ್ವಾಗತವನ್ನ ಅದ್ದೂರಿಯಾಗಲು ಬಿಡದೇ ಇರಲು ನಿಶ್ಚಯಿಸಿದರು. ಆದರೆ ಅಲ್ಲಿದ್ದ ಯುವಕರಿಗೆ ತಿಲಕರನ್ನ ಲಕ್ನೋದ ತುಂಬಾ ಮೆರವಣಿಗೆ ಮಾಡುವ ಮೂಲಕ ಅದ್ದೂರಿಯಾದ ಸ್ವಾಗತ ಕೋರುವ ಮನಸ್ಸಿತ್ತು. ಹೀಗಾಗಿ ಎಲ್ಲ ಉತ್ಸಾಹಿ ಯುವಕರೂ ಒಟ್ಟುಗೂಡಿ ದೊಡ್ಡ ಗುಂಪಿನಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಸಾಗಿದರು.
ಆದರೆ ತಿಲಕರು ರೈಲು ಇಳಿಯುತ್ತಿದ್ದಂತೆಯೇ ಅವರನ್ನ ಸುತ್ತುವರಿದ ರಿಸೆಪ್ಷನ್ ಕಮಿಟಿಯ ಸ್ವಯಂ ಸೇವಕರು ಅವರನ್ನು ಕಾರಿನಲ್ಲಿಯೇ ಕೂರಿಸಿಬಿಟ್ಟರು. ಆಗ ಯುವಕರ ಗುಂಪಿನ ನೇತೃತ್ವ ವಹಿಸಿದ MA ವಿದ್ಯಾರ್ಥಿ ಮತ್ತು ರಾಮ್ ಪ್ರಸಾದ್ ಕಾರಿಗೆ ಅಡ್ಡಲಾಗಿ ಚಕ್ರಗಳ ಎದುರು ಕೂತೇ ಬಿಟ್ಟರು. ಕಾರು ಮುಂದೆ ಹೋಗಬೇಕೆಂದರೆ ನಮ್ಮ ಶವಗಳ ಮೇಲೆಯೇ ಎಂದು ಹಠ ಹಿಡಿದು ಬಿಟ್ಟರು. ಖುದ್ದು ತಿಲಕರೇ ಬಂದು ವಿನಂತಿಸಿಕೊಂಡರೂ ಅಲ್ಲಿ ನೆರೆದ ಯಂಗ್ ಮಾಬ್ ಯಾರ ಮಾತನ್ನೂ ಕೇಳಲೇ ಇಲ್ಲ. ಅಲ್ಲೇ ಇದ್ದಿದ್ದರಲ್ಲಿ ಉತ್ತಮವಾದ ಸಾರೋಟೊಂದನ್ನ ಬಾಡಿಗೆಗೆ ಪಡೆದು ಅದರ ಕುದುರೆಗಳನ್ನ ಬಿಚ್ಚಿ ಸಾರೋಟಿನ ಮೇಲೆ ತಿಲಕರನ್ನ ಕೂರಿಸಿ ಯುವಕರೇ ಎಳೆಯುತ್ತಾ ಲಕ್ನೋದ ಗಲ್ಲಿ ಗಲ್ಲಿಗಳಲ್ಲಿ ಸಾಗಿದರು. ಸಾರೋಟು ಹೋದಂತೆ ಅದಕ್ಕೆ ಇಬ್ಬದಿಗಳಿಂದಲೂ ಪುಷ್ಪವೃಷ್ಟಿ ಮಾಡಿ ಅದ್ದೂರಿಯಾಗಿ ತಿಲಕರನ್ನ ಸ್ವಾಗತಿಸಲಾಯಿತು. ಹೀಗೆ ರಿಸೆಪ್ಷನ್ ಕಮಿಟಿಯ ವಿರುದ್ಧದ ಅದ್ದೂರಿ ಸ್ವಾಗತ ಆಯೋಜನೆಯಲ್ಲಿ ಬಿಸ್ಮಿಲ್ ಬಹುಮುಖ್ಯದ ಪಾತ್ರ ವಹಿಸಿದ್ದರು. ಅವರ ಅದ್ಭುತ ವಾಕ್ಚಾತುರ್ಯ ಮತ್ತು ಸಂಘಟನಾ ಚತುರತೆ ಈ ಕಾರ್ಯದಲ್ಲಿ ಕೆಲಸಕ್ಕೆ ಬಂದಿದ್ದವು. ಲಕ್ನೋದ ಕಾಂಗ್ರೆಸ್ ಅಧಿವೇಶನದಿಂದ ರಾಮ್ ಪ್ರಸಾದ್ಗೆ ಹಲವು ಕ್ರಾಂತಿಕಾರಿಗಳ ಪರಿಚಯವಾಯಿತು ಮತ್ತು ಹಲವು ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಭಾಗಿಯಾದ ಗುಪ್ತ ಸಮಿತಿಯೊಂದರ ಸಂಪರ್ಕವೂ ಬೆಳೆಯಿತು. ಕಳೆದ ವರ್ಷ ಬಾಯಿ ಪರಮಾನಂದರ ಮರಣದಂಡನೆ ಶಿಕ್ಷೆಯಿಂದ ಅವರಲ್ಲಿ ಕ್ರಾಂತಿಕಾರಿ ಆಲೋಚನೆಗಳು ಬೆಳೆದಿದ್ದವು ಹಾಗೂ ಈ ಗುಪ್ತ ಸಮಿತಿಯ ಸಂಪರ್ಕ ಆ ಆಲೋಚನೆಗಳಿಗೆ ಕ್ರಿಯಾತ್ಮಕ ಸ್ವರೂಪವನ್ನ ಕೊಟ್ಟಿತ್ತು. ಶೀಘ್ರದಲ್ಲೇ ಬಿಸ್ಮಿಲ್ ಆ ಸಮಿತಿಯ ಸದಸ್ಯರಾದರು. ಇದೇ ಸಮಯದಲ್ಲಿ ಬಿಸ್ಮಿಲ್ ಮಾತೃವೇದಿ ಎಂಬ ಸ್ವಂತ ಸಂಘಟನೆಯೊಂದನ್ನ ಸ್ಥಾಪಿಸಿದರು. ಜೆಂಡಾಲಾಲ್ ಎಂಬ ಸ್ಕೂಲ್ ಟೀಚರ್ ಒಬ್ಬರನ್ನ ಸೋಮದೇವ್ ಆಗಲೇ ಪರಿಚಯಿಸಿದ್ದರು. ಆ ಜೆಂಡಾಲಾಲ್ ದೀಕ್ಷಿತ್ ಒಬ್ಬ ಕ್ರಾಂತಿಕಾರಿ ಮತ್ತು ಇವರಿಗೆ ಬ್ರಿಟಿಷರು ಡಕಾಯಿತರು ಎಂದು ಘೋಷಿಸಿದ ಅನೇಕ ಕ್ರಾಂತಿಕಾರಿ ಸ್ವಾತಂತ್ರ್ಯ ಹೋರಾಟಗಾರರ ಸಂಪರ್ಕ ಇತ್ತು. ಇವರೂ ಬಿಸ್ಮಿಲ್ರಂತೆ ಶಿವಾಜಿ ಸಮಿತಿ ಎಂಬ ಕ್ರಾಂತಿಕಾರಿ ಸಂಘಟನೆಯನ್ನ ಸ್ಥಾಪಿಸಿದ್ದರು. ಬಿಸ್ಮಿಲ್ ಮತ್ತು ದೀಕ್ಷಿತರ ಜೋಡಿ ಯುನೈಟೆಡ್ ಪ್ರಾವಿನ್ಸಸ್ನ ಇಟಾವಾ, ಮೈನ್ಪುರಿ, ಆಗ್ರಾ ಮತ್ತು ಶಹಜಾನ್ಪುರಗಳಲ್ಲಿ ಸಂಚರಿಸಿ ಅಲ್ಲಿನ ಯುವಕರನ್ನ ಸಂಘಟಿಸಿ ತಮ್ಮ ಸಂಘಟನೆಯನ್ನ ಬಲಪಡಿಸಿಕೊಂಡರು. ಬಿಸ್ಮಿಲ್ರ ಸಂಘಟನೆಗೆ ಶಸ್ತ್ರಾಸ್ತ್ರ ಸಂಗ್ರಹ ಮತ್ತು ಖರೀದಿಗಾಗಿ ಹಣದ ಅವಶ್ಯಕತೆ ಇತ್ತು ಮತ್ತು ಇವರಿಗೆ ತಾವು ಬರೆದ ಅನೇಕ ಲೇಖನ ಮತ್ತು ಕವನಗಳನ್ನ ಪ್ರಕಟಿಸುವ ಹಂಬಲವೂ ಇತ್ತು. ಆಗ ಬಿಸ್ಮಿಲ್ಗೆ ಒಂದು ಉಪಾಯ ಹೊಳೆಯುತ್ತದೆ. ತಮ್ಮ ಕೃತಿಗಳನ್ನ ಪ್ರಕಟಿಸುವುದರಿಂದ ಬಂದ ಹಣವನ್ನ ಶಸ್ತ್ರಾಸ್ತ್ರ ಸಂಗ್ರಹದಲ್ಲಿ ಬಳಸುವುದು ಎಂದು. ಆದರೆ ತಮ್ಮ ಪುಸ್ತಕವನ್ನ ಪ್ರಕಟಿಸಲು ಬೇಕಾದ ಮೊತ್ತವೂ ಅವರ ಬಳಿ ಇರಲಿಲ್ಲ. ಹೀಗಾಗಿ ಬಿಸ್ಮಿಲ್ ತಮ್ಮ ತಾಯಿಯಿಂದ 400 ರೂಪಾಯಿಗಳನ್ನು
ಸಾಲವಾಗಿ ಪಡೆದರು.
ಮತ್ತು ಅಮೆರಿಕಾ ಕಿ ಸ್ವಾತಂತ್ರತಾ ಕಾ ಇತಿಹಾಸ್ ಎಂಬ ಪುಸ್ತಕವನ್ನ ಪ್ರಕಟಿಸುತ್ತಾರೆ.
ಅಮೆರಿಕಾ ಕಿ ಸ್ವಾತಂತ್ರ್ಯತಾ ಕಾ ಇತಿಹಾಸ್ ಎಂಬ ಪುಸ್ತಕದ ಜೊತೆ ಜೊತೆಗೆ ಹಲವು ಕರಪತ್ರಗಳು, ಪ್ರಬಂಧಗಳೂ ಸೇರಿದಂತೆ ಅನೇಕ ಲೇಖನಗಳ ಸಂಕಲನಗಳನ್ನು ಪ್ರಕಟಿಸಿದರು. ಈ ಎಲ್ಲ ಪುಸ್ತಕಗಳ ಮಾರಾಟದಿಂದ ತಾಯಿಯ ಸಾಲವನ್ನ ತೀರಿಸಿಯೂ ಬಿಸ್ಮಿಲ್ರ ಬಳಿ ಬಹಳಷ್ಟು ಹಣ ಉಳಿಯಿತು. ಆ ಹಣವನ್ನು ಸಂಘಟನೆಯ ಬಲವರ್ಧನೆಗಾಗಿ ಬಳಸಿದರು. ಆದರೆ ಅವರು ಪ್ರಕಟಿಸಿದ ಪುಸ್ತಕಗಳನ್ನು 2 ತಿಂಗಳಲ್ಲಿ ಯುನೈಟೆಡ್ ಪ್ರಾವಿನ್ಸಸ್ನ ಗವರ್ನಮೆಂಟ್ ಬ್ಯಾನ್ ಮಾಡಿತು. ಬಿಸ್ಮಿಲ್ ತಮ್ಮ ಬಳಿ ಇದ್ದ ಹಣವನ್ನ ಬಳಸಿ ಬಂದೂಕು ಖರೀದಿಸಲು ಪ್ರಯತ್ನಗಳನ್ನ ಮಾಡತೊಡಗಿದರು. ಗ್ವಾಲಿಯರ್, ಲಕ್ನೋ ಮತ್ತು ಡೆಲ್ಲಿಯ ಗಲ್ಲಿ ಗಲ್ಲಿಗಳಲ್ಲಿ ಸುತ್ತಿ ರಿವಾಲ್ವರುಗಳು, ಕಾಡತೂಸುಗಳು, ಚೂರಿ, ಬಾಕು ಹೀಗೆ ಹಲವು ಶಸ್ತ್ರಾಸ್ತ್ರಗಳ ಮತ್ತು ಅವುಗಳನ್ನ ಮಾರಾಟ ಮಾಡುವವರ ಪರಿಚಯವನ್ನ ಮಾಡಿಕೊಂಡರು. ಒಮ್ಮೆ ಹೀಗೆ ರಿವಾಲ್ವರ್ ಒಂದನ್ನ ಕೊಳ್ಳಲು ಹೋದಾಗ ಅವರನ್ನು ಮಾರುವೇಷದಲ್ಲಿದ್ದ ಪೊಲೀಸ್ ಜಾಣ್ಮೆಯಿಂದ ಒಂದು ಕೋಣೆಯಲ್ಲಿ ಕೂಡಿ ಹಾಕಿ ಬಂಧಿಸಲು ಯತ್ನಿಸುತ್ತಾನೆ. ಆದರೆ ಬಿಸ್ಮಿಲ್ ಚಾಕಚಕ್ಯತೆಯಿಂದ ತಪ್ಪಿಸಿಕೊಳ್ಳುತ್ತಾರೆ. ಹೀಗೆ ಕೆಲ ಬಾರಿ ಪೊಲೀಸ್ಗೆ ಚಳ್ಳೆ ಹಣ್ಣು ತಿನ್ನಿಸಿ, ಕೆಲ ಬಾರಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಮತ್ತು ಕೆಲ ಬಾರಿ ಕಳ್ಳ ಸಾಗಾಣಿಕೆಯ ಮೂಲಕ ಬಿಸ್ಮಿಲ್ ಮತ್ತು ಸಹಚರರು ರೈಫಲ್ಗಳು, ಮಜಲ್ ಲೋಡರ್ಗಳು, ರಿವಾಲ್ವರುಗಳು, ಸಿಡಿಮದ್ದುಗಳು, ಕೆಲ ಬಾಕುಗಳು, ಕತ್ತಿಗಳನ್ನ ಸಂಗ್ರಹಿಸಿದರು. 1918ರ ಡಿಸೆಂಬರ್ನಲ್ಲಿ ಕಾಂಗ್ರೆಸ್ನ ವಾರ್ಷಿಕ ಎರಡನೇ ಸಭೆ ಇರುತ್ತದೆ. ತಮ್ಮ ಬುಕ್ಕನ್ನ ಹಂಚಲು ಮತ್ತು ಅದರಲ್ಲಿನ ಕ್ರಾಂತಿಕಾರಿ ವಿಚಾರವನ್ನ ಹೇಳಲು ಇದು ಒಳ್ಳೆಯ ಸಮಯ ಎಂದು ಭಾವಿಸಿದ ಬಿಸ್ಮಿಲ್ ತಮ್ಮ ಮಿತ್ರರ ತಂಡವೊಂದನ್ನ ಕಟ್ಟಿಕೊಂಡು ಶಹಜಾನ್ಪುರದ ಸೇವಾ ಸಮಿತಿಯ ಕಡೆಯಿಂದ ತೆರಳಿದರು. ಈ ತಂಡ ಆಂಬ್ಯುಲೆನ್ಸ್ ಟೀಮ್ ಆಗಿತ್ತು. ಅಂದರೆ ತುರ್ತು ಚಿಕಿತ್ಸೆ ಅಥವಾ ಆರೋಗ್ಯದ ನೆರವಿನ ಜವಾಬ್ದಾರಿಯನ್ನ ಈ ತಂಡ ತನ್ನ ಹೆಗಲಿಗೆ ತೆಗೆದುಕೊಳ್ಳುತ್ತದೆ. ತುರ್ತು ಚಿಕಿತ್ಸೆಯ ತಂಡವಾದರೆ ನಿರಾಯಾಸವಾಗಿ ಬುಕ್ಗಳನ್ನ ಸಾಗಿಸಬಹುದು ಎಂದು ಬಿಸ್ಮಿಲ್ ಈ ಉಪಾಯ ಮಾಡಿದ್ದರು. ಶಹಜಾನ್ಪುರದ ಉತ್ಸಾಹಿ ಸ್ವಯಂ ಸೇವಕರು ಬಿಸ್ಮಿಲ್ರ ಪುಸ್ತಕ ಮಾರಲು ಶುರು ಮಾಡಿದರು. ಅಮೆರಿಕಾದ ಸ್ವಾತಂತ್ರ್ಯದ ಕಥೆ ಹೇಳುವ ಪುಸ್ತಕ, ಹೇಗೆ ಅಮೆರಿಕ ಸ್ವಾತಂತ್ರ್ಯವಾಯಿತು ಎಂದು ಹೇಳುವ ಪುಸ್ತಕ, ಅಮೆರಿಕಾದ ವೀರರ ಪುಸ್ತಕ ಎಂದು ಹೇಳುತ್ತಾ ಹೇಳುತ್ತಾ ಯುನೈಟೆಡ್ ಪ್ರಾವಿನ್ಸಸ್ನ ಸರ್ಕಾರದಿಂದ ನಿಷೇಧಿಸಲಾದ ಪುಸ್ತಕ ಎಂದು ಕೂಗತೊಡಗಿದರು. ಬ್ಯಾನ್ ಆದ ಪುಸ್ತಕ ಅಂದೊಡನೆ ಹಲವರು ಪುಸ್ತಕವನ್ನ ಖರೀದಿಸಿದರು. ಇದನ್ನರಿತ ಬಿಸ್ಮಿಲ್ರ ಮಿತ್ರರು ಅತಿ ಹೆಚ್ಚು ಪುಸ್ತಕ ಮಾರುವ ಭರದಲ್ಲಿ ಯುನೈಟೆಡ್ ಪ್ರಾವಿನ್ಸ್ನ ಗವರ್ನಮೆಂಟ್ನಿಂದ ಬ್ಯಾನ್ ಆದ ಪುಸ್ತಕ ಎಂದೇ ಒತ್ತಿ ಹೇಳತೊಡಗಿದರು. ಇದು ಅಲ್ಲಿ ಮಾರುವೇಷದಲ್ಲಿದ್ದ ಪೊಲೀಸರ ಕಿವಿಯನ್ನೂ ತಲುಪಿತು. ಅವರು ಕೊಟ್ಟ ಸುದ್ದಿಯ ಮೇರೆಗೆ ಕಾಂಗ್ರೆಸ್ ಅಧಿವೇಶನವನ್ನ ಪೊಲೀಸರ ತಂಡ ಸುತ್ತುವರಿಯುತ್ತದೆ. ಇದನ್ನರಿಯುತ್ತಿದ್ದಂತೆಯೇ ಬಿಸ್ಮಿಲ್ ಎಲ್ಲ ಪುಸ್ತಕದ ಪ್ರತಿಗಳನ್ನ ಇಟ್ಟಿದ್ದ ಗೋಡೌನ್ಗೆ ತೆರಳಿ ಅವುಗಳನ್ನು ಔಷಧಿಗಳು ಎಂದು ಬರೆದ ತಗಡಿನ ಟ್ರಂಕ್ಗಳಲ್ಲಿ ತುಂಬಿ ಪೊಲೀಸರ ತಂಡ ಎದುರಿದ್ದಾಗಲೇ ಅಧಿವೇಶನದ ಒಳಕ್ಕೆ ಸಾಗಿಸಿಬಿಡುತ್ತಾರೆ.
ಬಿಸ್ಮಿಲ್ ಮತ್ತು ತಂಡ ಆರೋಗ್ಯ ತುರ್ತು ಚಿಕಿತ್ಸಾ ವಿಭಾಗದ ಸಮವಸ್ತ್ರದಲ್ಲಿದ್ದ ಕಾರಣ ಯಾರಿಗೂ ಅನುಮಾನ ಬರದಂತೆ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿಬಿಟ್ಟಿದ್ದರು. ಇದಾದ ನಂತರ ಡೆಲ್ಲಿ ಮತ್ತು ಸುತ್ತಲಿನ ಪೊಲೀಸರು ನಿಷೇಧಿತ ಪುಸ್ತಕಗಳನ್ನ ಹುಡುಕಲಾರಂಭಿಸಿದರು. ಕಾಂಗ್ರೆಸ್ ಅಧಿವೇಶನ ಮುಗಿಸಿ ಸಂಘಟನೆಯ ಅಧಿಕ ಅವಶ್ಯಕತೆಗೆ ಬ್ರಿಟಿಷ್ ಖಜಾನೆ ಲೂಟಿ ಮಾಡುವ ಪ್ಲಾನ್ ಅನ್ನು ಬಿಸ್ಮಿಲ್ ರೂಪಿಸಿದರು. 1918ರಲ್ಲಿ ಬಿಸ್ಮಿಲ್ ಮತ್ತು ತಂಡ ಮೂರು ಮುಖ್ಯ ಲೂಟಿಗಳನ್ನ ಮಾಡಿ ಆ ಹಣದಿಂದ ಸಂಘಟನೆಯ ಬಲವನ್ನ ಗಟ್ಟಿ ಮಾಡಿಕೊಂಡರು. ನಂತರ ಎಚ್ಚೆತ್ತ ಪೊಲೀಸರು ಡೆಲ್ಲಿ, ಆಗ್ರಾ ಸೇರಿದಂತೆ ಎಲ್ಲೆಡೆ ಪುಸ್ತಕಗಳಿಗಾಗಿ ಹುಡುಕಾಟ ನಡೆಸಿಬಿಟ್ಟರು. ಬಿಸ್ಮಿಲ್ ಮತ್ತು ಜೆಂಡಾಲಾಲ್ ದೀಕ್ಷಿತ್ನನ್ನೂ ಹುಡುಕಲಾರಂಭಿಸಿದರು. ಆಗ ತಮ್ಮ ಸಂಗಡಿಗರೊಂದಿಗೆ ಬಿಸ್ಮಿಲ್ ಮತ್ತು ಜಂಡಾಲಾಲ್ ದೀಕ್ಷಿತ್ ಇಬ್ಬರೂ ಭೇಟಿಯಾಗುವ ಸ್ಥಳವನ್ನು ಪತ್ತೆ ಹಚ್ಚಿ ಪೊಲೀಸ್ ದಾಳಿ ಮಾಡಿದರು. ಇಬ್ಬರೂ ಮೈನ್ಪುರಿ ಹತ್ತಿರದ ಯಮುನಾ ನದಿಯ ತಟದಲ್ಲಿ ಭೇಟಿಯಾದ ಸಂದರ್ಭಕ್ಕೆ ಸರಿಯಾಗಿ ಪೊಲೀಸರು ಗುಂಡು ಹಾರಿಸಿದರು. ಅದೃಷ್ಟವಶಾತ್ ಗುಂಡು ಬಿಸ್ಮಿಲ್ರ ಕಿವಿಯ ಪಕ್ಕಕ್ಕೆ ಹಾದು ಹೋಯಿತೇ ಹೊರತು ತಗುಲಲಿಲ್ಲ. ತಕ್ಷಣ ಎಚ್ಚೆತ್ತ ಕ್ರಾಂತಿಕಾರಿಗಳು ಪೊಲೀಸರೆಡೆಗೆ ಗುಂಡು ಹಾರಿಸಿದರು. ಪೊಲೀಸರ ಮತ್ತು ಬಿಸ್ಮಿಲ್ ತಂಡಗಳ ನಡುವೆ ಗುಂಡಿನ ಚಕಮಕಿ ನಡೆಯಿತು. ಆದರೆ ಕ್ರಾಂತಿಕಾರಿಗಳನ್ನೂ ಸುತ್ತಲೂ ಸುತ್ತುವರೆದಿದ್ದ ಪೊಲೀಸರ ಕೈ ಮೇಲಾಗತೊಡಗಿತು. ಪರಿಸ್ಥಿತಿಯನ್ನು ಮನಗಂಡು ಬಿಸ್ಮಿಲ್ ಕತ್ತಲ ಆ ರಾತ್ರಿಯಲ್ಲಿ ರಭಸವಾಗಿ ಹರಿಯುತ್ತಿದ್ದ ಯಮುನಾ ನದಿಗೆ ಹಾರಿಯೇ ಬಿಡುತ್ತಾರೆ. ಜಂಡಾಲಾಲ್ ಮತ್ತು ತಂಡವನ್ನು ಬಂಧಿಸಿದ ಪೊಲೀಸರು ಅವರನ್ನ ಆಗ್ರಾ ಕೋಟೆಯಲ್ಲಿಡುತ್ತಾರೆ. ಬಿಸ್ಮಿಲ್ ಅಥವಾ ಅಜ್ಞಾತ್ ಎಂಬ ಲೇಖಕ ಈ ಘಟನೆಯಲ್ಲಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಗಿ ಪೊಲೀಸರು ದಾಖಲಿಸಿದರು. ಹಾಗಾದರೆ ನದಿಗೆ ಹಾರಿದ ಬಿಸ್ಮಿಲ್ರ ಕಥೆ ಮುಂದೇನಾಯಿತು? ಜೈಲಿನಲ್ಲಿದ್ದ ಜಂಡಾಲಾಲ್ ದೀಕ್ಷಿತ್ಗೆ ಕೋರ್ಟ್ ಏನು ಶಿಕ್ಷೆ ವಿಧಿಸಿತು? ಅಸಲಿಗೆ ರಾಮ್ ಪ್ರಸಾದ್ ಬಿಸ್ಮಿಲ್ ಜೀವಂತವಾಗಿ ಉಳಿದಿದ್ದರಾ? ತಿಳಿಯೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಿಳಿಸಿ. ಇನ್ನಷ್ಟು ಕುತೂಹಲಕರ ಸಂಗತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.